ಮಾರ್ನಿಂಗ್ ಫ್ರೆಂಡ್, ಬೆಳಗಿನ ಶುಭೋದಯ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ನೋಡ್ರಿ. ಇವತ್ತು ಶುಕ್ರವಾರ, ಬಿಸಿ ಬಿಸಿ ನಾಷ್ಟ ರೆಡಿ ಆಗ್ತಾ ಇದೆ ನೋಡ್ರಿ. ಬಿಸಿ ಪಡ್ಡು, ಈ ಕಡೆ ಚಟ್ನಿ ರೆಡಿ ಆಯಿತು, ಏನು ರೆಡಿಯಾಗಿದೆ ನೋಡ್ರಿ. ಪಡ್ಡು, ಚಟ್ನಿ, ರೈಸ್ ಮಾಡಿದ್ದೀನಿ ಅವ್ರ ಟಿಫನ್ಗೆ. ಟಿಫನ್ಗೆ ರೈಸ್, ಚಟ್ನಿ, ಪಡ್ಡು ನೋಡಿ. ಫ್ರೆಂಡ್, ನಾಷ್ಟ ಮಾಡೋಣ. ನಾನು ನೋಡಿ ಸೆಟ್ ದೋಸೆ ಮಾಡ್ಕೊಂಡಿದ್ದೀನಿ, ಅವ್ರಿಗೆ ಪಡ್ಡು ಮಾಡಿಕೊಟ್ಟಿದ್ದೀನಿ. ಮತ್ತು ಅವ್ರಿಗೆ ದೋಸೆ ಬೇಕು ಅಂದರು, ಮತ್ತೆ ದೋಸೆ ಮಾಡಿದ್ದೀನಿ ನೋಡಿ. ಮಸಾಲೆ ದೋಸೆ ಪಲ್ಯ ಮಾಡಿದ್ದೀನಿ. ನಂಗೆ ಸೆಟ್ ದೋಸೆ ಇಷ್ಟ, ನಾನು ಸೆಟ್ ದೋಸೆ ತಿಂತಾಯಿದ್ದೀನಿ. ಬನ್ನಿ, ಯಜಮಾನ್ರು ಪೂಜೆ ಮಾಡ್ತಾಯಿದ್ದಾರೆ. ಇಂದ ಬಂದು ಬಟ್ಟೆ ತೊಗೊಂಬಂದೆ ನೋಡ್ರಿ ಮೇಲೆ ಹೋಗಿ. ಹಾಗೆ ಒಂದು ಕಪ್ ಟೀ ಕುಡಿದೆ. ಟೀ ಕುಡ್ಕೊಂಡು ಹಾಗೆ ಒಬ್ಬರು ಫೋನ್ ಮಾಡಿದರು, ಮಾತಾಡ್ಕೊಂಡಿದ್ದೆ. ಇಲ್ಲಿ ನೋಡಿ, ಇಷ್ಟು ಪಾತ್ರೆ ತೊಳಿಬೇಕು. ಬೇಗ ಪಾತ್ರೆ ತೊಳೆದು ಬಟ್ಟೆ ಮಡಚಿಕ್ಕಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ನೋಡ್ರಿ. ಚಿತ್ರಾನ್ನ ಮಾಡಿದ್ದೀನಿ, ಬೆಳಗ್ಗೆ ಅನ್ನ ಅಷ್ಟೇ ಇತ್ತು. ಮತ್ತು ದೋಸೆ ಮಾಡಂದ್ರೆ ದೋಸೆ ಮಾಡಿದ್ದೀನಿ, ಈರುಳ್ಳಿ ಪಲ್ಯ ಮಾಡಿದ್ದೀನಿ. ಊಟ ಮಾಡ್ತಾಯಿದ್ದಾರೆ. ಹೆಂಗಾಗ್ಯದ್ರಿ? ಒಂದು ದೋಸೆ ಮಾಡ್ಕೊತ, ಎರಡು ದೋಸೆ ಮಾಡ್ಕೊಂಡಿದ್ದೀನಿ ನಾನು. ಎರಡು ದೋಸೆ ತಿಂತೀನಿ. ಬರ್ರಿ ನೀವು ನಮ್ಮ ಜೊತೆಗೆ ದೋಸೆ ತಿನ್ನೋಕ್ಕೆ. ಯಾರಿಗೆಲ್ಲ ಬೇಕು ಮಸಾಲೆ ದೋಸೆ ಕಮೆಂಟ್ ಹಾಕಿ. ಯಾರಿಗೆಲ್ಲ ಮಸಾಲೆ ದೋಸೆ ಇಷ್ಟ ಇದೆ ಅಂತ, ಇಷ್ಟ ಆಗುತ್ತೆ ಅಂತ ಹೇಳಿ ನನಗೆ. ನೀವು ನಿಮ್ಮ ಮಸಾಲೆ ದೋಸೆ ಇಷ್ಟ ಇದ್ದರೆ ಹೇಳಿ, ನಾನು ನಿಮಗೆ ಹೋಟ್ಲಿಟ್ಟಾಗ ನಿಮಗೆ ಕೊಟ್ಟು ಕಳಿಸ್ತೀನಿ.